ಪ್ರಿಯ ವೀಕ್ಷಕರೇ, KA10 Kannada ಸುದ್ದಿವಾಹಿನಿಗೆ ಸ್ವಾಗತ. ಚಾಮರಾಜನಗರ. ಬೌದ್ಧ ಧರ್ಮದ ವಿರುದ್ಧ ಅವಹೇಳನಕಾರಿ ಹೇಳಿಕೆ ಖಂಡನೀಯ. ವಕೀಲ ಆರ್ ಅರುಣ್ ಕುಮಾರ್. ನಗರದ ಸರ್ಕಾರಿ ಪತ್ರಿಕಾ ಭವನದಲ್ಲಿ ಕರೆದಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬೌದ್ಧ ಧರ್ಮ ನೇಪಾಳದಲ್ಲಿ ಹುಟ್ಟಿರುವುದು ಎಂದು ಮೈಸೂರು ವಕೀಲ ಅರುಣ್ ಕುಮಾರ್ ನೀಡಿರುವ ಹೇಳಿಕೆ ಬೌದ್ಧ ಧರ್ಮೀಯರನ್ನು ನಿಂದಿಸುವಂತಾಗಿದೆ. ಹಾಗಾಗಿ ಅರುಣ್ ಕುಮಾರ್ ಅವರು ನೀವು ಮಾತನಾಡುವಾಗ ಸ್ವಲ್ಪ ನಾಲಿಗೆಯಲ್ಲಿ ಹಿಡಿತವಿರಲಿ ಎಂದು ಬುದ್ಧಿವಾದ ಹೇಳಿದರು. ಇತಿಹಾಸ ತಿಳಿಯದೆ ತಪ್ಪು ಮಾತನಾಡುವುದು ಸರಿಯಿಲ್ಲ. ಅಂಬೇಡ್ಕರ್ ಸೇರಿದಂತೆ ಅನೇಕರು ಬೌದ್ಧ ಧರ್ಮ ಸ್ವೀಕರಿಸಿದ್ದಾರೆ. ಈ ರೀತಿ ಹೇಳಿಕೆ ನೀಡಿ ಜನರನ್ನು ದಾರಿ ತಪ್ಪಿಸಬಾರದು ಮತ್ತು ನೀವು ನೀಡಿರುವ ಹೇಳಿಕೆಯ ವಿರುದ್ಧ ಕಾನೂನು ಕ್ರಮ ತೆಗೆದುಕೊಳ್ಳಬೇಕಾಗುತ್ತದೆ ಎಂದು ಗುಡುಗುತ್ತಾ ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ವಕೀಲರ ಸಂಘದ ಅಧ್ಯಕ್ಷ ನಂಜಯ್ಯ, ವಕೀಲರು ಮಂಜುನಾಥ ಸ್ವಾಮಿ, ಕವಿತಾ, ನಾಗಮ್ಮ ಹಾಜರಿದ್ದರು.
24/9/2025ರಂದು ಮೈಸೂರಿನ ವಕೀಲರಾದಂಥ ಶ್ರೀ ಅರುಣ್ ಕುಮಾರ್ ಅವರು ಪತ್ರಿಕಾಗೋಷ್ಠಿ ಮುಖಾಂತರ ಬೌದ್ಧ ಧರ್ಮ ನೇಪಾಳದಲ್ಲಿ ಹುಟ್ಟಿದ್ದು ಅಂತೇಳಿ ಒಂದು ವಿವಾದಾತ್ಮಕ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಮಾನ್ಯರೇ, ತಮಗೆ ತಿಳಿಸ್ತಕ್ಕಂಥದ್ದು ನಮ್ಮ ದೇಶ ದ್ರಾವಿಡ ದೇಶ. ಇತಿಹಾಸವನ್ನು ಅರಿತು ತಾವು ಬೌದ್ಧ ಧರ್ಮದ ಬಗ್ಗೆ ಎಚ್ಚರಿಕೆ ಮಾತುಗಳನ್ನ ಆಡಬೇಕು ಅಂತೇಳಿ ಈ ಮುಖಾಂತರ ತಮಗೆ ಎಚ್ಚರಿಕೆಯನ್ನು ಕೊಡ್ತೀವಿ. ಯಾಕೆಂದರೆ ಇತಿಹಾಸವನ್ನು ಅರಿಯದವರು ಇತಿಹಾಸವನ್ನು ಸೃಷ್ಟಿಸಲಾರರು ಅಂತಕ್ಕಂಥ ಮಾತಿದೆ. ಹಾಗಾಗಿ ತಾವು ಒಂದು ಧರ್ಮದ ಬಗ್ಗೆ, ನಿಮ್ಮ ಧರ್ಮದ ಬಗ್ಗೆ ನೀವೇನಾದ್ರು ಹೇಳ್ಕೊಳ್ಳಿ, ನಿಮ್ಮ ಜಾತಿ ಬಗ್ಗೆ ನೀವೇನಾದ್ರು ಹೇಳ್ಕೊಳ್ಳಿ, ನಮ್ಗೆ ತಕರಾರಿಲ್ಲ. ಆದರೆ ಬೌದ್ಧ ಧರ್ಮದ ಬಗ್ಗೆ ಬೌದ್ಧ ಧರ್ಮೀಯರನ್ನು ನೀವು ನಿಂದಿಸ್ತಕ್ಕಂಥ ಮಾತುಗಳನ್ನು ತತ್ಕ್ಷಣವೇ ನಿಲ್ಲಿಸಬೇಕು. ಒಂದು ವೇಳೆ ನೀವು ಇದೇ ತರಹ ತಮ್ಮ ಲೂಸ್ ಟಾಕನ್ನು ಮುಂದುವರ್ಸಿದ್ರೆ ಕಾನೂನಾತ್ಮಕವಾಗಿ ತಮಗೆ ಶಿಕ್ಷೆಯನ್ನು ಕೊಡಿಸ್ತಕ್ಕಂಥ ನಿಟ್ಟಿನಲ್ಲಿ ನಾವೆಲ್ಲರೂ ಬೌದ್ಧ ಧರ್ಮೀಯರಂಥ ವಕೀಲರು ಹೆಜ್ಜೆಯನ್ನು ಇಡ್ತೇವೆ. ಮತ್ತು ಈಗೇನು ನಡೀತಕ್ಕಂಥ ಸರ್ಕಾರದಲ್ಲಿ ನಡೀತಕ್ಕಂಥ ಸಮೀಕ್ಷೆಯಲ್ಲಿ ನಮ್ಮ ಪರಿಶಿಷ್ಟ ಜಾತಿಯ ಬಲಗೈನ ವಲಯ ಸಮುದಾಯದ ಜನರು ಬೌದ್ಧ ಧರ್ಮ ಪರಿಶಿಷ್ಟ ಜಾತಿ ಮಾತಾಡಿದ್ರೆ ಅಥವಾ ನಿಲ್ಲಿಸಿದ್ರೆ ಅದಕ್ಕೆ ಭಗವಾನ್ ಬುದ್ಧರಲ್ಲಿ ಪ್ರಾರ್ಥಿಸಿ ಸದ್ಗತಿಯನ್ನು ದೊರೆಯಲಿ ಅಂತೇಳಿ ತಮ್ಮ ಪ್ರಾರ್ಥಿಸ್ತಾ ಅಂತೇಳಿ ಎಚ್ಚರಿಕೆಯನ್ನು ತಮ್ಮ ಮುಖಾಂತರ ನಾನು ನೀಡೋದಕ್ಕೆ ಇಚ್ಛೆಪಡ್ತೀನಿ.
ತಮ್ಮ ಹೆಸರು?
ಸರ್?
ತಮ್ಮ ಹೆಸರು?
ಅರುಣ್ ಕುಮಾರ್.